ಹಾಸನ ಪೆನ್ಡ್ರೈವ್ ಪುರಾಣ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ತಂದೊಡ್ಡಿದ್ರೆ ಈ ಪ್ರಕರಣ JDS ದಳಪತಿ ಎಚ್ ಡಿ ಕುಮಾರಸ್ವಾಮಿಗೆ ಸಂತೋಷ ತಂದಿದ್ಯಾ? ಈ ಪೆನ್ಡ್ರೈವ್ ಹೊರಬಂದಿರೋದ್ರಲ್ಲಿ ಕುಮಾರಸ್ವಾಮಿ ಅವರ ಪಾತ್ರ ಇದೆಯಾ? ಪ್ರಜ್ವಲ್ ಪ್ರಕರಣದಿಂದ ರೇವಣ್ಣ ಅವರಿಗೆ ಹಿನ್ನಡೆಯಾಗಿ ಕುಮಾರಸ್ವಾಮಿ ಕೈ ಮತ್ತಷ್ಟು ಮೇಲಾಯ್ತಾ? ಪ್ರಜ್ವಲ್ ಪ್ರಕರಣದಿಂದ ಜೆಡಿಎಸ್ನಲ್ಲಿ ಹಿಡಿತ ಹೊಂದಿದ್ದ ಹಾಸನ ಜಿಲ್ಲೆಗೆ ಹೊಡೆತ ಬಿತ್ತ? ಪ್ರಜ್ವಲ್ ಕಾಮಕಾಂಡದಿಂದ ದೇವೇಗೌಡರ ಕುಟುಂಬದ ಜೆಡಿಎಸ್ಗೆ ನಿಖಿಲ್ ಕುಮಾರಸ್ವಾಮಿ ವಾರಸುದಾರನಾಗಿ ಬಿಟ್ರ? ಹೀಗೆ ಹಲವಾರು ಪ್ರಶ್ನೆಗಳು ಓಡಾಡೋಕೆ ಶುರುವಾಗಿದೆ.
ಅವರ ಕುಟುಂಬದ ಇದೇ ಬೇರೆ, ನಾವು ಬೇರೆ ಇದ್ದೇವೆ. ಉಪ್ಪು ತಿಂದವನು ನೀರು ಕುಡಿಲೇಬೇಕು. ನಾವೇನು ವಯಸ್ಸುಗಳ ಪ್ರಶ್ನೆ ಇಲ್ಲ. ನನಗೂ ಅದಕ್ಕೂ ಸಂಬಂಧ ಏನಿದೆ? ದೇವೇಗೌಡರ ಸಂಬಂಧ ಏನಿದಕ್ಕೆ? ತಪ್ಪು ಮಾಡಿದ್ರೆ ತಪ್ಪು ಅನುಭವಿಸ್ಲೇ, ಶಿಕ್ಷೆ ಅನುಭವಿಸ್ಲೇಬೇಕು. ಪಕ್ಷದಿಂದಲೂ ಕ್ರಮ ತೆಗೆದುಕೋತೀವಿ.
ಹಾಸನ ಕಾಮಕಾಂಡದ ಪೆನ್ಡ್ರೈವ್ ಸಂಬಂಧ ಮಾಧ್ಯಮಗಳಿಗೆ ಸರಣಿಯಾಗಿ ಮಾತನಾಡಿರುವ ಎಚ್ ಡಿ ಕುಮಾರಸ್ವಾಮಿಯವರು ತನ್ನ ಸಹೋದರನಾಗಿರುವ ಎಚ್ ಡಿ ರೇವಣ್ಣ ಕುಟುಂಬದಿಂದ ಅಂತರ ಕಾಪಾಡಿಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ನಮ್ಮ ಕುಟುಂಬವೇ ಬೇರೆ, ರೇವಣ್ಣ ಕುಟುಂಬವೇ ಬೇರೆ ಎಂದಿರುವ ಅವರು ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು ಎಂದಿದ್ರು. ಈ ಪ್ರಕರಣದಿಂದ ಮುಜುಗರ ಆಗಿದೆ ಅಂತ ಒಪ್ಪಿಕೊಂಡಿದ್ರು. ಈ ಕೇಸ್ ರಾಜಕೀಯ ಷಡ್ಯಂತ್ರ ಅಂತ ಪ್ರಜ್ವಲ್ ತಂದೆ ಎಚ್ ಡಿ ರೇವಣ್ಣ ಹೇಳ್ತಾ ಇದ್ರೆ, ಚಿಕ್ಕಪ್ಪ ಕುಮಾರಸ್ವಾಮಿ ಮಾತ್ರ ಅದಕ್ಕೆ ತದ್ವಿರುದ್ಧವಾದ ರೀತಿಯಲ್ಲಿ ಮಾತನಾಡಿದ್ರು. ಈ ಮಧ್ಯೆ ಅವರು ಪೆನ್ಡ್ರೈವ್ ಬಿಡುಗಡೆ ಹಿಂದೆ ಡಿ ಕೆ ಶಿವಕುಮಾರ್ ಕೈವಾಡ ಇದೆ ಎಂದು ಆರೋಪಿಸಿದ್ರು. ಇದಕ್ಕೆ ರಿಯಾಕ್ಟ್ ಮಾಡಿರುವ ಡಿಕೆಶಿ ಅವರ ಸಹೋದರ ಡಿಕೆ ಸುರೇಶ್ ಅವರು ಪೆನ್ಡ್ರೈವ್ ಬಿಡುಗಡೆ ಹಿಂದೆ ಕುಮಾರಸ್ವಾಮಿ ಅವರ ಕೈವಾಡ ಇದೆ ಎಂದು ಗಂಭೀರ ಆರೋಪ ಹೊರಿಸಿದ್ದಾರೆ. ಪ್ರಜ್ವಲ್ ಕಾಮಕಾಂಡದ ಪೆನ್ಡ್ರೈವ್ ಹಾಸನದಲ್ಲೇ ಬಿಡುಗಡೆಯಾಗಿದೆ ಎಂದಿರುವ ಡಿಕೆ ಸುರೇಶ್, ಇದರ ಹಿಂದೆ ಮೈತ್ರಿ ಪಕ್ಷವಾದ JDS ಮತ್ತು BJP ಪಾತ್ರ ಇದೆ ಎಂದಿದ್ದಾರೆ. ಕುಮಾರಸ್ವಾಮಿ ಅವರ ಕೈವಾಡ ಕೂಡ ಇದೆ ಅಂತಾನೂ ಆರೋಪಿಸಿದ್ದಾರೆ. ಪ್ರಜ್ವಲ್ ಕಾಮಕಾಂಡ ಪೆನ್ಡ್ರೈವ್ ಇರೋದು ಎಲ್ರಿಗಿಂತ ಮೊದಲು ಕುಮಾರಸ್ವಾಮಿ ಅವರಿಗೆ ಗೊತ್ತಿತ್ತು ಅಂತ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ಕುಮಾರಸ್ವಾಮಿ ಅವರು ಇದರಿಂದ ನುಣುಚಿಕೊಳ್ಳಲು ಬೇರೆಯವರ ಮೇಲೆ ಬೊಟ್ಟು ಮಾಡ್ತಿದ್ದಾರೆ ಅನ್ನೋದು ಡಿಕೆ ಸುರೇಶ್ ಅವರ ಆರೋಪ. ಡಿಕೆ ಸುರೇಶ್ ಅವರು ಈ ಆರೋಪ ಮಾಡಿದ ಬಳಿಕ ಕುಮಾರಸ್ವಾಮಿ ಅವರ ಮೇಲೂ ಹಲವಾರು ಅನುಮಾನದ ಕಣ್ಣುಗಳು ನೆಟ್ಟಿವೆ. ಕುಮಾರಸ್ವಾಮಿಯೇ ಈ ಪೆನ್ ಡ್ರೈವ್ ಬಿಡುಗಡೆ ಮಾಡಿಸಿರಬಹುದಾ ಎಂಬ ಸಂಶಯಗಳು ವ್ಯಕ್ತವಾಗ್ತಾ ಇದೆ. ರೇವಣ್ಣ ಅವರ ಮಗ ಪ್ರಜ್ವಲ್ ರೇವಣ್ಣ ಅವರನ್ನ ಬದಿಗೆ ಸರಿಸಿ ತನ್ನ ಪುತ್ರ ನಿಖಿಲ್ ಅವರನ್ನ ಜೆಡಿಎಸ್ನಲ್ಲಿ ತನ್ನ ಉತ್ತರಾಧಿಕಾರಿಯಾಗಿ ಮುನ್ನೆಲೆಗೆ ತರಲು ಕುಮಾರಸ್ವಾಮಿ ಈ ಆಟ ಆಡಿದ್ರ ಎಂಬ ಅನುಮಾನಗಳು ವ್ಯಕ್ತವಾಗಿದೆ. ಜೆಡಿಎಸ್ನ ಉತ್ತರಾಧಿಕಾರಿ ರೇಸ್ನಲ್ಲಿ ನಿಖಿಲ್ ಅವರಿಗಿಂತ ಪ್ರಜ್ವಲ್ ಹೆಚ್ಚು ಮುಂದಕ್ಕೆ ಇದ್ರು. ಆದ್ರೆ ಪ್ರಜ್ವಲ್ಗೆ ಕಾಮಕಾಂಡದ ಕಪ್ಪು ಚುಕ್ಕೆ ಅಂಟಿಕೊಂಡಿರುವುದರಿಂದ ನಿಖಿಲ್ ಕುಮಾರಸ್ವಾಮಿಯ ಅದೃಷ್ಟ ಖುಲಾಯಿಸ್ಬಿಟ್ಟಿದೆ ಎಂಬ ವಿಶ್ಲೇಷಣೆಗಳು ನಡೀತಾ ಇದೆ. ಹೀಗಾಗಿ ಮಗನ ಭವಿಷ್ಯಕ್ಕಾಗಿ ಕುಮಾರಸ್ವಾಮಿಯವರೇ ಪ್ರಜ್ವಲ್ ಅವರನ್ನ ಕೆಡವಿ ಹಾಕಿದ್ರ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ನಿಖಿಲ್ ಅವರನ್ನ ಸಿನಿಮಾದಲ್ಲಿ ಲಾಂಚ್ ಮಾಡಿದ್ದ ಕುಮಾರಸ್ವಾಮಿಯವರು ಅಲ್ಲೂ ಕೈ ಸುಟ್ಟುಕೊಂಡಿದ್ರು. ಮಂಡ್ಯದಲ್ಲಿ ಲೋಕಸಮರಕ್ಕೆ ಇಳಿಸಿದಾಗ ಭಾರಿ ಮುಖಭಂಗವಾಗಿತ್ತು. ಬಳಿಕ ರಾಮನಗರ ಅಸೆಂಬ್ಲಿ ಫೈಟ್ನಲ್ಲೂ ನಿಖಿಲ್ ಸೋತು ಹೋಗಿದ್ರು. ಹೀಗೆ ತನ್ನ ಮಗನಿಗೆ ಸತತ ಹಿನ್ನಡೆಯಾಗಿದ್ದು ಕುಮಾರಸ್ವಾಮಿಯನ್ನ ಕಂಗೆಡಿಸಿತ್ತಂತೆ. ಇನ್ನೊಂದೆಡೆ ಪ್ರಜ್ವಲ್ ರೇವಣ್ಣಗೆ ಮೊದಲ ಪ್ರಯತ್ನದಲ್ಲೇ ಗೆಲುವಾಗಿತ್ತು. ಲೋಕಸಭಾ ಸದಸ್ಯನಾಗಿ ಜೆಡಿಎಸ್ನಲ್ಲಿ ಪವರ್ಫುಲ್ ಆಗ್ತಾ ಬಂದಿದ್ರು. ಅಲ್ಲದೆ ದೇವೇಗೌಡರ ಪ್ರೀತಿಯು ಪ್ರಜ್ವಲ್ಗೆ ಹೆಚ್ಚಾಗಿ ಸಿಕ್ಕಿತ್ತು. ಇದು ಕುಮಾರಸ್ವಾಮಿಯವರ ಕಣ್ಣು ಕೆಂಪಾಗಿಸಿದ್ದು. ಆ ಕಾರಣಕ್ಕೆ ಪ್ರಜ್ವಲ್ ಅವರನ್ನ ರಾಜಕೀಯವಾಗಿ ಮುಗಿಸಲು ಕುಮಾರಸ್ವಾಮಿ ಅವರು ಕಾಯ್ತಿದ್ರು ಎಂಬ ಚರ್ಚೆಗಳು ನಡೀತಾ ಇದೆ. ಹೀಗಾಗಿ ಹಾಸನ ಪೆನ್ಡ್ರೈವ್ ಪುರಾಣದ ಹಿಂದೆ ಕುಮಾರಸ್ವಾಮಿ ಅವರ ಕೈವಾಡ ಇರಬಹುದೇ ಎಂಬ ಸಂಶಯದ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಸತ್ಯವೋ ಅಲ್ಲ ಸುಳ್ಳಿನ ಕಂತೆಯೋ ಗೊತ್ತಿಲ್ಲ. ಆದ್ರೆ ಈ ಪೆನ್ಡ್ರೈವ್ ಕರ್ಮಕಾಂಡ ವಿಚಾರ ಈ ಹಿಂದೆಯೇ ಕುಮಾರಸ್ವಾಮಿ ಗಮನಕ್ಕೆ ಬಂದಿತ್ತು ಎನ್ನಲಾಗ್ತಾ ಇದೆ. ಅದಕ್ಕೆ ಅವರಾಡಿರುವ ಮಾತುಗಳು ಕೂಡ ಸಾಕ್ಷಿ ಇದೆ. ಇತ್ತೀಚೆಗೆ ಟಿವಿ ಸಂದರ್ಶನವೊಂದರಲ್ಲಿ ಪ್ರಜ್ವಲ್ಗೆ ಟಿಕೆಟ್ ಕೊಡಬೇಡಿ, ಕೊಟ್ರೆ ಸಮಸ್ಯೆ ಆಗುತ್ತೆ ಎಂದು BJP ಹೈಕಮಾಂಡ್ ಹೇಳಿದ್ದನ್ನ ಕುಮಾರಸ್ವಾಮಿ ಅವರು ಬಹಿರಂಗಪಡಿಸಿದ್ರು.
ಪ್ರಜ್ವಲ್ ಬೇಡ ಅಂತೇನೋ ಅಮಿತ್ ಶಾ ಹೇಳಿದ್ರು ಒಂದು ಸುದ್ದಿ ಸರ್.
ಈ ಸಲ ಚೇಂಜ್ ಮಾಡೋದು ಒಳ್ಳೆಯದು ಕ್ಯಾಂಡಿಡೇಟ್ನ ಅನ್ನೋದು ಬಿ ಜೆ ಪಿಯಿಂದ ಪ್ರೆಷರ್ ಇದ್ದಿದ್ದು ನಿಜ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಿ ಜೆ ಪಿ ಸರ್ಕಲಲ್ಲಿ ಒಂದು ಎರಡು ಮೂರು ಬಾರಿ ಭೇಟಿ ಮಾಡಿದಾಗ್ಲೂ ಇಲ್ಲ ಅಲ್ಲಿ ಸಮಸ್ಯೆ ಇದೆ ಚೇಂಜ್ ಮಾಡಿ ಅಂತಕ್ಕಂಥದ್ದು.
ಹಾಂ ಓಕೆ, ಸಜೆಷನ್ ಥರ.
ಇಲ್ಲಿ ಲೋಕಲ್ ಲೀಡರ್ಗಳದ್ದು ಬೇರೆ, ಅವರು ಈ ಥರ ಹೇಳ್ತಾರೆ, ಸ್ವಲ್ಪ ನೋಡಿ ತೀರ್ಮಾನ ಮಾಡ್ಕೊಳ್ಳಿ ಅಂತ ಅವರು.
ಹ್ಞೂ ಹ್ಞೂ ಹ್ಞೂ.
ಸ್ಟಾರ್ಟಿಂಗ್ನಲ್ಲಿ ನೀವು ಹೇಳಿದಾಗೆ ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡ್ತೀವಿ.
ಅಲ್ಲದೆ ವೈರಲ್ ಆಗಿರುವ ಒಂದು ವಿಡಿಯೋದಲ್ಲಿ ಕುಮಾರಸ್ವಾಮಿ ಅವರು ಪ್ರಜ್ವಲ್ ರೇವಣ್ಣ ಪರ ಪ್ರಚಾರ ಮಾಡ್ತಾ ಪ್ರಜ್ವಲ್ ಬದಲಾಗ್ತಾನೆ ಅಂತ ಜನರಿಗೆ ಭರವಸೆ ಕೊಟ್ಟಿದ್ರು.
ದಯವಿಟ್ಟು ಇದು ಒಂದು ಬಾರಿ ಬಹಳ ಬದಲಾವಣೆ ತರ್ತೀನಿ, ಅವನಲ್ಲೂ ಬದಲಾವಣೆ ಆಗುತ್ತೆ.
ಇದನ್ನೆಲ್ಲ ನೋಡ್ತಾ ಇದ್ರೆ ಪ್ರಜ್ವಲ್ನಿಂದ ತಪ್ಪಾಗಿರೋದು ಕುಮಾರಸ್ವಾಮಿಗೆ ಗೊತ್ತಿತ್ತು ಅಂತ ಅನಿಸುತ್ತೆ. ಆ ಪೆನ್ಡ್ರೈವ್ ಕುಮಾರಸ್ವಾಮಿಗೆ ಈ ಹಿಂದೆಯೇ ಸಿಕ್ಕಿತ್ತ ಎಂಬ ಸಂಶಯ ಮೂಡುತ್ತೆ. ಕೊನೆಗೆ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯಲು ಕುಮಾರಸ್ವಾಮಿಯವರೇ ಪ್ರಜ್ವಲ್ ರೇವಣ್ಣ ರಾಜಕೀಯಕ್ಕೆ ಮುಳ್ಳಾದ್ರ ಎಂಬ ಪ್ರಶ್ನೆ ಎದ್ದು ಕೂತಿದೆ.